ಮಂಡಿಗಳು ಅಥವಾ ಮೊಳಕಾಲುಗಳ ಸಲುವಾಗಿ ಸೂಕ್ಷ್ಮ ವ್ಯಾಯಾಮ ಬಹಳ ಅದ್ಭುತವಾದಂಥ ಸೂಕ್ಷ್ಮ ವ್ಯಾಯಾಮ. ಯಾಕೆಂದರೆ ಇವತ್ತು ಬಹಳ ಜನರಿಗೆ ಮೊಳಕಾಲು ನೋವಿನ ಸಮಸ್ಯೆ ಇದೆ. ಅದಕ್ಕಾಗಿ ಎಷ್ಟೆಷ್ಟು ದುಡ್ಡುಗಳನ್ನ ಖರ್ಚು ಮಾಡ್ತಾ ಇದ್ದಾರೋ ನೋಡಿದರೆ ಬಹಳ ನನಗೆ ಆಶ್ಚರ್ಯ ಅನ್ನಿಸ್ತದೆ. ಯಾಕೆಂದ್ರೆ ನಮ್ಮ ಹಿರಿಯರಿಗೆ ಯಾರಿಗೂ ಮೊಳಕಾಲು ನೋವಿನ ಸಮಸ್ಯೆ ಇರಲಿಲ್ಲ. ಅದಕ್ಕಾಗಿ ಏನು ಮಾಡಬೇಕು, ನಾನು ಪ್ರ ಈ ಆರೋಗ್ಯಕ್ಕಾಗಿ ಈ ಪ್ರಕೃತಿ ಉಪಚಾರ ಅಂಕಣದಲ್ಲಿ ನಾನು ಹೇಳ್ತೇನೆ ಆಮೇಲೆ. ಏನಪ್ಪ ಅಂತಂದರೆ ಎದ್ದು ನಿಂತು ನೀರನ್ನು ಕುಡಿಯಬಾರದು ಮೊದಲನೇದು. ಅದಕ್ಕಾಗಿ ಈಗ ಆ ಮೊಳಕಾಲಿನ ಸೂಕ್ಷ್ಮ ವ್ಯಾಯಾಮವನ್ನು ನೋಡೋಣ. ಎರಡು ಮೊಳಕಾಲಿನ ಚಿಪ್ಪುಗಳು, ಎರಡು ಮಂಡಿಯ ಚಿಪ್ಪುಗಳು, ಅಂದರೆ ಮೊಳಕಾಲು ಪಟ್ಟಿ ಅಂತ ಹೇಳ್ತೀವಿ ನಾವು ಉತ್ತರ ಕರ್ನಾಟಕದಲ್ಲಿ. ಆ ಮೊಳಕಾಲಿನ ಪಟ್ಟಿಗಳನ್ನು ಒಂದಿಷ್ಟು ಏನು ಮಾಡಿ ನಿಮ್ಮ ಎರಡು ಹಸ್ತಗಳನ್ನ ಮೊಳಕಾಲು ಪಟ್ಟಿ ಮೇಲೆ ಇಟ್ಕೊಡ್ರಿ. ಈಗ ಏನು ಮಾಡಬೇಕು, ಉಸಿರನ್ನು ತುಂಬ್ತಾ ಪಾದಗಳನ್ನ ಮುಂದಕ್ಕೆ ಚಾಚಬೇಕು, ಆ ಮೊಳಕಾಲು ಪಟ್ಟಿಗಳನ್ನ ಹಿಂದಕ್ಕೆ ಕೆಳ್ಕೋಬೇಕು, ಆ ಮಂಡಿಗಳ ಚಿಪ್ಪುಗಳನ್ನ ಹಿಂದಕ್ಕೆ ಕೆಳ್ಕೋಬೇಕು, ಉಸಿರನ್ನು ತುಂಬಿಕೊಂಡು ಪಾದಗಳನ್ನ ಮುಂದಕ್ಕೆ ಚಾಚಬೇಕು. ಉಸಿರು ತುಂಬಿದಾಗ ಪಾದಗಳನ್ನ ಮುಂದಕ್ಕೆ ಚಾಚಿ, ಉಸಿರು ಬಿಡ್ತಾ ಏನು ಮಾಡಿ ಆ ಮಂಡಿಗಳನ್ನ ಮಂಡಿಗಳ ಚಿಪ್ಪುಗಳನ್ನ ಸಡಿಲಗೊಳಿಸಿ. ಈಗ ಈ ಕೈಯನ್ನು ತೆಗೆದು ದಂಡಾಸನ ಸ್ಥಿತಿಯಲ್ಲಿ ಕುಂತ್ಕೊಳ್ಳಿ. ಈಗ ಒಂದು ಐದು ಹತ್ತು ಬಾರಿ ಮಾಡಿ ನೋಡೋಣ ಬಂಧುಗಳೇ, ಬಸವ ಬಂಧುಗಳೇ. ಮೊಳಕಾಲಿನ ಸ್ನಾಯುಗಳು ಬಲಿಷ್ಠ ಆಗ್ತಾವ. ಬಹಳ ಅದ್ಭುತ ಇದು. ಮೊಳಕಾಲು ನೋವಿಗೆ ಒಂದು ಅದ್ಭುತ ಪರಿಹಾರ, ಸರಳ ಸುಲಭ ಸೂಕ್ಷ್ಮ ವ್ಯಾಯಾಮ. ಈ ರೀತಿಯಾಗಿ ನಿಧಾನವಾಗಿ ಏನಪ್ಪ ಅಂತಂದರೆ ಮೊದಲು ಮೊದಲು ಮಾಡ್ತಾ ಹೋಗಬೇಕು. ಈಗ ಇನ್ನೊಂದು ಸೂಕ್ಷ್ಮ ವ್ಯಾಯಾಮ ಮೊಳಕಾಲಿನ ಸಲುವಾಗಿ. ಈಗ ನಿಮ್ಮ ಎರಡೂ ಕೈಗಳನ್ನು ಏನು ಮಾಡಿ ಲಾಕ್ ಮಾಡಿ, ಲಾಕ್ ಮಾಡಿ ಏನು ಮಾಡಬೇಕು, ನಿಮ್ಮ ಮೊಳಕಾಲಿನ ಕೆಳಗೆ ತೊಡೆ ಹತ್ರ ಲಾಕ್ ಮಾಡಿ, ನಿಮ್ಮ ಮೊಳಕಾಲಿನ ಹತ್ರ ತೊಡೆ ಹತ್ರ ಎರಡುಗಳನ್ನ ಈಗ ಜೋಡಿಸಿ ಈ ರೀತಿಯಾಗಿ ಗಟ್ಟಿಯಾಗಿ ಕಾಲನ್ನು ಹಿಡ್ಕೊಡ್ರಿ. ನಿಮ್ಮ ಮೊಳಕಾಲನ್ನು ಎಷ್ಟು ಸಾಧ್ಯನೋ ಅಷ್ಟು, ಯಾಕಂದ್ರೆ ಒಬ್ಬೊಬ್ಬರಿಗೆ ಬಜ್ಜಿರ್ತದೆ, ಮೊಳಕಾಲು ಎದೆವರೆಗೆ ತೋಡ್ರಿ ಅಂತ ನಾನು ಹೇಳ್ತೀನಿ. ಈಗ ಆಗೋದಿಲ್ಲ, ಎಷ್ಟು ಸಾಧ್ಯನೋ ಅಷ್ಟು. ಯಾಕಂದರೆ ಆಸನಗಳು ಸೂಕ್ಷ್ಮ ವ್ಯಾಯಾಮಗಳಂದ್ರೆ ನಿಮ್ಮ ಶರೀರದ ಮಾಂಸಖಂಡಗಳು ನಿಮ್ಗೆ ಎಷ್ಟು ಸಹಕರಿಸ್ತಾನೋ ಅಷ್ಟೆಷ್ಟೇ ಮಾಡ್ತಾ ಹೋಗ್ಬೇಕು. ಮೊಳಕಾಲು ಎದೆಯವರೆಗೆ ಬಂದು ಪೂರ್ಣ ಪ್ರಮಾಣದಲ್ಲಿ ಮೇಲಕ್ಕೆ ಹೋಗಿ ಮುಂದೆ ಬಂದು ಈ ರೀತಿಯಾಗಿ ಒಂದು ಸೈಕಲ್ ಹೊಡೆದಂಗೆ ಮಾಡಿರಿ, ಬೈಸಿಕಲ್ ಹೊಡೆದಂಗೆ ಮಾಡಿ ನೋಡಿ. ಈ ರೀತಿಯಾಗಿ ಸಹಜವಾಗಿ ಈ ರೀತಿಯಾಗಿ ಒಂದು ಐದು ಹತ್ತು ಬಾರಿ ಮಾಡಿ. ಆಮೇಲೆ ವಿರುದ್ಧ ದಿಕ್ಕಿನಲ್ಲಿ. ಬಹಳ ಅದ್ಭುತ ಸೂಕ್ಷ್ಮ ವ್ಯಾಯಾಮ ಇದು ಮಂಡಿಗಳ ಸಲುವಾಗಿ. ಈ ರೀತಿಯಾಗಿ.
ಒಬ್ಬೊಬ್ಬರಿಗೆ ಮೊಳಕಾಲುಗಳು ಕಟ್ ಕಟ್ ಮಾಡ್ತಿರ್ತಾವೆ, ಯಾಕಂದರೆ ಕಾರ್ಟ್ಲೇಜಿಗೆ ಹಣೆಯಾಗಿರ್ತದೆ ಮೊಳಕಾಲಿಂದ. ಹಂತ ಹಂತವಾಗಿ ನೀವು ಪ್ರಾಣಾಯಾಮಗಳನ್ನ ಮಾಡ್ತಾ ಕಪಾಲಭಾತಿ ಅನುಲೋಮ ವಿಲೋಮ ಮಾಡ್ತಾ ಹೋದರೆ ಮತ್ತೆ ಡಿಜನ್ರೇಟ್ ಅಂತ ಸೆಲ್ಸ್ ರೀಜನ್ರೇಟ್ ಆಗ್ತಾವೆ. ಜೊತೆಗೆ ಈ ಸೂಕ್ಷ್ಮ ವ್ಯಾಯಾಮಗಳನ್ನ ಮಾಡ್ತಾ ಹೋಗೋದು, ಪ್ರಾಣಾಯಾಮಗಳನ್ನ ಮಾಡ್ತಾ ಮಾಡ್ತಾ. ಈಗ ಇದನ್ನೇ ವಿರುದ್ಧ ದಿಕ್ಕಿನಲ್ಲಿ ಮಾಡಿ. ಹಾಗೇನೆ ಎಡಗಾಲು, ಎಡಗಾಲನ್ನು ಮೊಳಕಾಲು ಎದೆವರೆಗೆ ತಗೊಂಡು ಮುಂದಕ್ಕೆ ಒಯ್ದು ಒಂದು ದೊಡ್ಡ ವೃತ್ತವನ್ನು ರಚನೆ ಮಾಡಬೇಕು. ಮಕ್ಕಳು, ಯುವಕರು, ಯುವತಿಯರು, ಹಿರಿಯರು, ಕಿರಿಯರು ಎಲ್ಲರೂ ಇದನ್ನು ಮಾಡಿ. ಬಹಳ ಚಮತ್ಕಾರ ರೂಪದಲ್ಲಿ ಮಂಡಿಗಳ ನೋವು ಪರಿಹಾರ ಆಗ್ತದೆ. ಪೇನ್ ಕಿಲ್ಲರ್ ಅಂತ ಹೇಳ್ತಾರೆ, ಪೇನ್ ಕಿಲ್ ಆಗೋದಿಲ್ಲ ಬಂಧುಗಳೇ, ಪೇನ್ ಮೇಂಟೈನ್ ಆಗ್ತದೆ. ಅದಕ್ಕಾಗಿ ಯಾವುದೇ ಪೇನ್ ಕಿಲ್ಲರ್ಸ್ಗಳು ನಿಮ್ಮ ಸಮಸ್ಯೆಗೆ ಪರಿಹಾರ ಮಾಡೋದಿಲ್ಲ. ಆದರೆ ಈಗ ವಿರುದ್ಧ ದಿಕ್ಕಿನಲ್ಲಿ ಹೆಚ್ಚೆಚ್ಚು ನಿಮ್ಮ ಕಿಡ್ನಿ, ನಿಮ್ಮ ಲಿವರ್ ಇವೆಲ್ಲದರ ಮೇಲೆ ಸಮಸ್ಯೆ ಮಾಡ್ತದೆ ಬಂಧುಗಳೇ. ಅದಕ್ಕಾಗಿ ಒಬ್ಬ ವೈದ್ಯನಾಗಿ ತಾವು ತಮ್ಗೆ ಹೇಳ್ತಾ ಇದ್ದೀನಿ ನಾನು, ಸಹಜವಾಗಿ ಮೊಳಕಾಲಿನ ಸ್ನಾಯುಗಳಿಂದ ಬಲಿಷ್ಠ ಆಗ್ತವ. ಈ ರೀತಿಯಾಗಿ ಮೊಳಕಾಲಿನ ಸಲುವಾಗಿ ಎರಡು ಸೂಕ್ಷ್ಮ ವ್ಯಾಯಾಮಗಳನ್ನ ನಾವು ನೋಡಿದ್ದೀವಿ. ಇನ್ನೊಂದು ಸೂಕ್ಷ್ಮ ವ್ಯಾಯಾಮ ಮೊಳಕಾಲು ಮತ್ತು ತೊಡೆ ನಿತಂಬಗಳ ಸಲುವಾಗಿ ಸೂಕ್ಷ್ಮ ವ್ಯಾಯಾಮ. ಈಗ ಬಲಗಾಲ ಪಾದವನ್ನು ಎಡತೊಡೆ ಮೇಲೆ ತೋಳಿ, ದೃಷ್ಟಿ ನೇರ ಇರಲಿ, ಬೆನ್ನು ಹುರಿ ನೇರ ಇರಲಿ. ಈಗ ಎಡಗೈನಿಂದ ಎಡಗೈನಿಂದ ಈ ರೀತಿಯಾಗಿ ಮುಂಗಾಲನ್ನು ಮುಂಗಾಲಿನ ಬೆರಳುಗಳನ್ನು ಗಟ್ಟಿಯಾಗಿ ಹಿಡ್ಕೊಳ್ಳಿ, ಅಲ್ಲೇ ಸ್ಥಿರವಾಗಿರಲಿ ಪಾದ. ಈಗ ಎಡಗೈನಿಂದ ಎಡಗೈನಿಂದ ಏನು ಮಾಡಬೇಕು? ಮೊಳಕಾಲನ್ನು ಎದೆವರೆಗೆ ತಗೋಬೇಕು. ಮೊಳಕಾಲನ್ನು ಎದೆವರೆಗೆ ತಗೊಳ್ಳಿ. ಎದೆವರೆಗೆ ತಗೊಂಡು ನಿಮ್ಮ ಮೂಗನ್ನು ಸ್ಪರ್ಶ ಮಾಡಿ. ಹಾಗೆಯೇ ಬಲಗೈನಿಂದ ಅದೇ ಕೈಯಿಂದ ಏನು ಮಾಡಬೇಕು? ನೆಲದವರೆಗೆ, ಭೂಮಿಯವರೆಗೆ ಏನು ಮಾಡಬೇಕು? ಒತ್ತಬೇಕು. ಇದನ್ನ ಗಟ್ಟಿಯಾಗಿ ಹಿಡ್ಕೊಂಡಿರ್ಬೇಕು ಸಹಜವಾಗಿ. ಬಹಳ ಅದ್ಭುತ ಇದು. ಮೊಳಕಾಲಿನ ಸ್ನಾಯುಗಳು ಬಲಿಷ್ಠ ಆಗ್ತಾವ, ತೊಡೆಯ ಸ್ನಾಯುಗಳು ಬಲಿಷ್ಠ ಆಗ್ತಾವ, ನಿತಂಬದ ಸ್ನಾಯುಗಳು ಬಲಿಷ್ಠ ಆಗ್ತಾವ. ಇದರಿಂದ ಗಂಟೆ ಗಂಟಲೆ ಕುಂತ್ಕೊಂಡು ನೀವು ಬಂಧುಗಳೇ, ಶರಣ ಬಂಧುಗಳೇ, ಲಿಂಗಾರ್ಚನೆ ಮಾಡಬಹುದು, ಹೌದಾ? ಧ್ಯಾನ ಮಾಡಬಹುದು. ಬಹಳ ಚಮತ್ಕಾರ ಇದು. ಇನ್ನು ಮೊದಲು ಒಬ್ಬೊಬ್ರಿಗೆ ಏನಾಗ್ತದೆ, ಮೇಲೂ ಬರಂಗಿಲ್ಲ, ಕೆಳಗೂ ಹೋಗುವುದಿಲ್ಲ. ಯಾಕಂದ್ರೆ ನಾನು ಶಿಬಿರಗಳಲ್ಲಿ ನೋಡಿದ್ದೇನೆ, ಅಂಥವ್ರು ಗಾಬರಿ ಪಡಬೇಕಾಗಿಲ್ಲ, ಹಂತ ಹಂತವಾಗಿ ಅದು ಆಗ್ತದೆ. ಮತ್ತು ಈ ತೊಡೆ ಮತ್ತು ಹೊಟ್ಟೆ ಬೊಜ್ಜನ್ನು ಕರಗಿಸ್ಲಿಕ್ಕೆ ಸಹಿತ ಇದು ಸಹಕಾರಿಯಾಗ್ತದೆ ಬಂಧುಗಳೇ, ಸಹಜವಾಗಿ. ಈಗ ಎಡಗಾಲನ್ನು ಬಲ ತೊಡೆ ಮೇಲೆ ತೋಳಿ, ಎಡಪಾದವನ್ನು ಬಲಗೈನಿಂದ ಮುಂಗಾಲನ್ನು ಹಿಡ್ಕೊಳ್ಳಿ ಗಟ್ಟಿಯಾಗಿ. ಈಗ ಎಡಗೈ ಸಹಾಯದಿಂದ ಎಡಗೈ ಸಹಾಯದಿಂದ ಮೊಳಕಾಲನ್ನು ಎದೆಯವರೆಗೆ ತರಬೇಕು ಸಹಜವಾಗಿ. ತಂದು ಮೂಗನ್ನು ಸ್ಪರ್ಶ ಮಾಡಬೇಕು ಈ ರೀತಿಯಾಗಿ. ದೀರ್ಘ ಉಸಿರಾಟದೊಂದಿಗೂ ಎಲ್ಲ ಸೂಕ್ಷ್ಮ ವ್ಯಾಯಾಮಗಳು ಮಾಡಬಹುದು.
ಈ ರೀತಿಯಾಗಿ ಮೊಳಕಾಲು ನಿತಂಬ ಇವುಗಳ ಸಲುವಾಗಿ ಸೂಕ್ಷ್ಮ ವ್ಯಾಯಾಮ ಮಾಡಿದ್ದಾಯಿತು. ಬಹಳ ಚಮತ್ಕಾರ. ಪ್ರತಿಯೊಂದು ಸೂಕ್ಷ್ಮ ವ್ಯಾಯಾಮಗಳನ್ನ ಕನಿಷ್ಠ ಐದು ಹತ್ತು ಬಾರಿ ಆದರೂ ಮಾಡೋದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ರಿ. ನೋಡ್ರಿ, ಈಗ ಹೊಟ್ಟೆಯ ಸಲುವಾಗಿ ಸೂಕ್ಷ್ಮ ವ್ಯಾಯಾಮ. ಇದೇನ್ರಿ ಹೊಟ್ಟೆಯ ಸಲುವಾಗಿ ಸೂಕ್ಷ್ಮ ವ್ಯಾಯಾಮ ಅಂತೀರಾ? ಹೊಟ್ಟೆಯ ಸಲುವಾಗಿ ಸೂಕ್ಷ್ಮ ವ್ಯಾಯಾಮ ಯಾಕಂದರೆ ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ಆದರೆ ಆ ಹೊಟ್ಟೆಯ ಸ್ವಾಸ್ಥ್ಯ ಅಂದರೆ ಬೊಜ್ಜು, ಹೊಟ್ಟೆಯ ಬೊಜ್ಜನ್ನು ಕರಗಿಸ್ಲಿಕ್ಕೆ, ಹೌದಾ, ತೊಡೆ ಬೊಜ್ಜು ಕರಗಬೇಕು. ಅದರ ಸಲುವಾಗಿ ಒಂದು ಸೂಕ್ಷ್ಮ ವ್ಯಾಯಾಮ, ಬಹಳ ಅದ್ಭುತವಾದಂಥ ಸೂಕ್ಷ್ಮ ವ್ಯಾಯಾಮ. ಅದು ಏನಂತ ನಿಮಗೆ ಗೊತ್ತಾಗ್ತದೆ ಬಂಧುಗಳೇ. ಈಗ ಎರಡೂ ಪಾದಗಳನ್ನ ಜೋಡಿಸಿ, ಎರಡು ಕೈಗಳನ್ನು ಲಾಕ್ ಮಾಡಿ, ಸಹಜವಾಗಿ ನಿಮ್ಮ ಎರಡು ಕೈಗಳನ್ನ ಮುಂದಕ್ಕೆ ಒಯ್ಯಿರಿ. ಯಾರಿಗೆ ಅತಿಯಾದ ಸೊಂಟ ನೋವು ಐತೆ ಅವ್ರು ಮುಂದಕ್ಕೆ ಬಾಗಬಾರ್ದು, ಅತಿ ಸೊಂಟ ನೋವು ಇದ್ದವರು. ಯಾಕಂದರೆ ಸೊಂಟ ನೋವಿಲ್ಲದ ವ್ಯಕ್ತಿನೇ ಇಲ್ಲ ಅಂತ ಹೇಳ್ಬೋದು. ಅದಕ್ಕಾಗಿ ಸಹಜವಾಗಿ ಸಹಜವಾಗಿ ಮುಂದಕ್ಕೆ ಹೋಗಿ, ಮುಂದಕ್ಕೆ ಹೋಗಿ, ಇನ್ನು ಮುಂದಕ್ಕೆ, ಮತ್ತಷ್ಟು ಮುಂದಕ್ಕೆ, ಎಷ್ಟು ಸಾಧ್ಯನೋ ಅಷ್ಟು ಮುಂದಕ್ಕೆ ಹೋಗಿ. ಹೊಟ್ಟೆ ಮೇಲೆ ಒತ್ತಡ ಬೀಳಲಿ, ಪಾದಗಳನ್ನ ಮುಂದಕ್ಕೆ ಚಾಚಿರ್ರಿ. ಈಗ ನಿಧಾನವಾಗಿ ಕೈಯನ್ನು ಸಮಾಂತರವಾಗಿರಬೇಕು, ಕೈಗಳನ್ನ ಮಡಚಬಾರ್ದು, ಮೊಳಕೈಗಳನ್ನ ಮಡಚಬಾರ್ದು. ಎಡಕ್ಕೆ, ಹಾಗೇನೇ ಹಿಂದೆ, ಮತ್ತೆ ಬಲಗಡೆಗೆ, ಹಾಗೇನೇ ಮುಂದೆ. ಈ ರೀತಿಯಾಗಿ ವೃತ್ತಾಕಾರವಾಗಿ ವೃತ್ತವನ್ನು ರಚನೆ ಮಾಡಿ, ಒಂದು ವೃತ್ತವನ್ನು ರಚನೆ ಮಾಡಿ. ಮುಂದಕ್ಕೆ ಬಾಗಿ ಬಾಗಿದಾಗ ಉಸಿರು ಹೊರಗೆ ಹಾಕಿ, ಹಿಂದಕ್ಕೆ ಬಾಗಿದಾಗ ಉಸಿರನ್ನು ತುಂಬಿಕೊಳ್ಳಿ ಸಹಜವಾಗಿ. ಈ ರೀತಿಯಾಗಿ ಒಂದು ಐದತ್ತು ಬಾರಿ ಮಾಡ್ತಾ ಮಾಡ್ತಾ ತೂಕ ಹೆಚ್ಚಿದ್ದವ್ರು ಏನು ಮಾಡಬೇಕು, ಒಂದು ನಲವತ್ತೈವತ್ತು ಬಾರಿ ಮಾಡೋದನ್ನು ರೂಢಿಸ್ಕೊಳ್ಳಿ. ಈಗ ವಿರುದ್ಧ ದಿಕ್ಕಿನಲ್ಲಿ ಪೂರ್ಣ ಹಿಂದಕ್ಕೆ ಹೋಗ್ಬೇಕು, ಕೈಗಳು ಮಡ್ಚಿರಬಾರದು. ಇದ್ಯಾವುದು ಗೊತ್ತಾಯ್ತಾ ಹೊಟ್ಟೆ ಸಲುವಾಗಿ? ಗ್ರೈಂಡಿಂಗ್, ಬೀಸುವುದು. ಹೌದಾ? ನೋಡ್ರಿ, ಮನೆಯಲ್ಲೆಲ್ಲ ಬೀಸುಕಲ್ಲುಗಳು ಹೋಗಿಬಿಟ್ಟವೆ ಈಗ. ಮೊದಲಿನ ತಾಯಂದ್ರಿಗೆ ಯಾರಿಗೂ ಹೊಟ್ಟೆ ಬೊಜ್ಜು ಬರ್ತಿರ್ಲಿಲ್ಲ. ಅವರು ಡಾಬುಗಳನ್ನ ಹಾಕ್ತಾ ಇದ್ರು. ಏನ್ ಮಾಡ್ತಾ ಇದ್ರು, ಎಷ್ಟು ಸೊಂಟದ್ದು ಸುತ್ತಳತೆ ಇದೆ ಅಂತ ನೋಡ್ತಾ ಇದ್ರು, ಬೆಳ್ಳಿ ಡಾಬುಗಳನ್ನ ಹಾಕಿ. ಅದಕ್ಕಾಗಿ ಮನೆಯಲ್ಲಿ ಈಗ ಏನು ಬೀಸುಕಲ್ಲುಗಳದಾವ ತೆಗೀರಿ, ಅವತ್ತು ಮತ್ತೆ ಬೀಸೋದನ್ನು ಚಾಲೂ ಮಾಡ್ರಿ. ಆದ್ರೆ ಏನು, ಹಿಟ್ಟು ಬೀಳಬೇಕು, ಮುಕ್ಕು ಬೀಳಬಾರ್ದು. ಆ ಆ ರೀತಿಯಾಗಿ ನೋಡ್ರಿ, ಸಹಜವಾಗಿ ಈ ರೀತಿಯಾಗಿ ಒಂದು ದಿಕ್ಕಿನಲ್ಲಿ ಆಮೇಲೆ ವಿರುದ್ಧ ದಿಕ್ಕಿನಲ್ಲಿ ಒಂದು ನಲವತ್ತು ಐವತ್ತು ಬಾರಿ ಈ ಸೂಕ್ಷ್ಮ ವ್ಯಾಯಾಮವನ್ನು ಮಾಡಿದ್ದಾದರೆ ಡೆಫಿನೆಟ್ ನಿಮಗೆ ಹೊಟ್ಟೆ ಬೊಜ್ಜು ಇರೋದಿಲ್ಲ ಬಂಧುಗಳೇ. ಈಗ ಮುಂದಿನ ಸೂಕ್ಷ್ಮ ವ್ಯಾಯಾಮ ಸೊಂಟಕ್ಕಾಗಿ. ಯಾಕೆಂದರೆ ಸೊಂಟ ಮತ್ತು ಕಂಠ ಎರಡು ಚೆನ್ನಾಗಿದ್ದರೆ ಜೀವನ ಇದೆ ಬಂಧುಗಳೇ. ಅದಕ್ಕಾಗಿ ಈಗ ನೀವು ಎರಡು ಕಾಲುಗಳನ್ನ ಪೂರ್ಣ ಅಗಲಿಸಿ, ಪೂರ್ಣ ಅಗಲಿಸಿ. ಬಹಳ ಅದ್ಭುತ ಇದು. ಇದನ್ನು ಕಟಿ ಸೌಂದರ್ಯಾಸನ ಅಂತ ಹೇಳ್ಬೋದು. ಕಟಿ ಅಂದ್ರೆ ಏನು? ಸೊಂಟ. ಸೊಂಟದ ಸೌಂದರ್ಯ ಅಂದ್ರೆ ಏನು? ಸಿಂಹ ಕಟಿಯಾಗಿರ್ಬೇಕು, ಸಿಂಹದ ಸೊಂಟ ಆಗಿರ್ಬೇಕು. ಆದರೆ ಏನು ಮಾಡೋದು, ಇವತ್ತಿನ ಆಧುನಿಕ ಜೀವನ ಶೈಲಿ ಅದು ಗಜಕಟಿ ಆಗ್ತಾ ಇದೆ, ಅಂದರೆ ಆನೆ ಸೊಂಟ ಆಗ್ತಾ ಇದೆ. ಯಾಕಂದ್ರೆ ತಿನ್ನಬಾರ್ದನ್ನು ತಿಂದು ಕುಡಿಬಾರ್ದನ್ನು ಕುಡಿದು ಜೀವನ ಶೈಲಿ ಎಲ್ಲ ಇವತ್ತೇನಾಗಿದೆ ಅಂತಂದರೆ ನಮ್ಮ ಮೂಲ ಪ್ರಕೃತಿಯನ್ನ, ನಮ್ಮ ಹಿರಿಯರ ಸಂದೇಶಗಳನ್ನ ಮರೆತು ಬಿಟ್ಟಿದ್ದೀವಿ. ಈಗ ಎರಡು ಕಾಲುಗಳನ್ನ ಪೂರ್ಣ ಎಷ್ಟು ಸಾಧ್ಯವೋ ಅಷ್ಟು ಅಗಲು ಮಾಡಿ. ಈಗ ನಿಮ್ಮ ಬಲಗೈಯಿಂದ ಎಡ ಹೆಬ್ಬೆರಳನ್ನು ಹಿಡ್ಕೊಳ್ಳಿ, ಮತ್ತೆ ಎಡಗೈಯನ್ನ ಈ ರೀತಿಯಾಗಿ ಒಯ್ದು ಕುತ್ತಿಗೆಯನ್ನು ಹೊರಳಿಸಿ ನಿಮ್ಮ ಅಂಗೈಯನ್ನು ನೋಡಿ ನೇರವಾಗಿ ಈ ಕಡೆ ಮೂಲೆಗೆ, ಹಾಗೇನೆ ನಿಮ್ಮ ಎಡಗೈನಿಂದ ಬಲ ಹೆಬ್ಬೆರಳನ್ನು ಹಿಡ್ಕೊಳ್ಳಿ, ಹೊರಳಿ. ಈಗ ನಿಮ್ಮ ಬಲಗೈಯನ್ನ ಅಂಗೈಯನ್ನು ನೋಡಿ ಸಹಜವಾಗಿ ಮೊದಲು ಮೊದಲು ನಿಧಾನವಾಗಿ ಮಾಡಿ. ನಿಮ್ಗೆ ಹಿಡಿಲಿಕ್ಕಾಗಲಿಲ್ಲೋ ಮುಟ್ಲಿಕ್ಕೆ ಪ್ರಯತ್ನ ಮಾಡಿ, ಮುಟ್ಲಿಕ್ಕೆ ಪ್ರಯತ್ನ ಮಾಡಿ. ಆದರೆ ಮೊಳಕಾಲನ್ನು ಎತ್ತಂಗಿಲ್ಲ. ಯಾಕೆಂದ್ರೆ ನಮಗೇನಾಗಬೇಕಾಗಿದೆ, ಹೊಟ್ಟೆ ಮೇಲೆ ಇಲ್ಲಿ ಪಾರ್ಶ್ವಭಾಗದಲ್ಲಿ ಇರ್ತಕ್ಕಂಥ ಬೊಜ್ಜನ್ನು ಕರಗಿಸಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವೀಗೇನು ಮಾಡಬೇಕಪ್ಪ ಅಂದರೆ ಸಹಜವಾಗಿ ನೋಡಿ, ಮೊದಲು ಮೊದಲು ಇಷ್ಟೇ ಆಗ್ತದೆ, ಆಮೇಲೆ ಇಷ್ಟ ಆಗ್ತದೆ, ಇಷ್ಟ ಆಗ್ತದೆ, ಸಹಜವಾಗಿ ಹೀಗೆ ದೀರ್ಘ ಉಸಿರಾಟದೊಂದಿಗೆ ದಿನಾಲು ಒಂದು ನಲವತ್ತೈವತ್ತು ಬಾರಿ ಮಾಡಿ ಕುತ್ತಿಗೆ ಬೊಜ್ಜು ಸಹಿತ ಕರಗ್ತದೆ. ಈ ರೀತಿಯಾಗಿ ಕಟಿ ಸೌಂದರ್ಯಾಸನ. ಯಾಕಂದರೆ ಒಂದು ಬಾಡಿಗೆ ಒಂದು ಪ್ಯಾರಾಮೀಟರ್ ಇದೆ, ಆ ಲೆವೆಲ್ನಲ್ಲಿ ನಮ್ಮದು ಶರೀರ ಆಗಬೇಕು. ಯಾವ ರೀತಿ ಆಗಬೇಕು? ಈ ರೀತಿಯಾಗಿ ನಮ್ಮ ಶರೀರ ಬರಬೇಕು. ಅದಕ್ಕಾಗಿ ವಿಶೇಷ ಸೂಕ್ಷ್ಮ ವ್ಯಾಯಾಮಗಳು ನಿಮಗೆ ಈ ನಿಟ್ಟಿನಲ್ಲಿ ಸಹಕರಿಸ್ತಾವ. ಅದಕ್ಕಾಗಿ ನೋಡಿ ಎಲ್ಲಿರಬೇಕು, ಈ ತೊಡೆ, ತೊಡೆ ಇದೆಯಲ್ಲ ಇದು, ಈ ತೊಡೆ ಎಷ್ಟಪ್ಪ ಅಂತಂದರೆ ಹೆಬ್ಬೆರಳು ಮತ್ತು ಮಧ್ಯದ ಬೆರಳನ್ನು ನೋಡಿ ಈ ರೀತಿಯಾಗಿ ಇಟ್ಟಾಗ ಅವೆರಡು ಕೂಡಬೇಕು, ಬ್ಯಾಲೆನ್ಸ್ ಆಗ್ತದೆ. ದಿನಾಲು ಯೋಗ ಮಾಡಿ. ಬಸವ ಯೋಗ ಬಹಳ ಅದ್ಭುತ ಯೋಗ. ವೀಕ್ಷಿಸ್ತಾ ಇರಿ ದಿನಾಲು ನೀವು ಶ್ರೀ ಬಸವ ಟಿವಿಯನ್ನು, ನಿಮಗೆಲ್ಲ ಅರ್ಥ ಆಗ್ತದೆ. ಬರೀ ಒಂದು ತಿಂಗಳಿನಲ್ಲಿ ನಿಮ್ಮ ಸಮಸ್ಯೆಗಳ ಪರಿಹಾರ ಸಿಗ್ತದೆ ಬಂಧುಗಳೇ. ನೋಡಿ ಈ ರೀತಿಯಾಗಿ. ಹಾಗೇನೆ ನಿಮ್ಮ ಒಂದು ಬಾಡಿ ಪ್ಯಾರಾಮೀಟರ್ ಹೆಂಗಿರ್ಬೇಕಂದ್ರೆ, ಒಂದು ದಾರವನ್ನು ಹೊಟ್ಟೆಯಿಂದ ಇಲ್ಲಿ ಮೊಲೆ ತೊಟ್ಟಿನವರೆಗೆ ಹಿಡಿದ್ರೆ ಇಲ್ಲಿ ಎಷ್ಟಿರ್ತದನೋ ಈ ಕಡೆನೂ ಅಷ್ಟೇ ಇರಬೇಕು, ಈ ಮೊಲೆ ತೊಟ್ಟಿನವರೆಗೇನು, ಅಂದರೆ ಬ್ಯಾಲೆನ್ಸ್ ಆಗಿರಬೇಕು. ಮತ್ತೆ ಸೊಂಟ ಎಷ್ಟಿರಬೇಕು ನೋಡಿ, ಇಲ್ಲಿ ಹೆಬ್ಬೆರಳನ್ನು ನಿಮ್ಮ ಕಂಕುಳದಲ್ಲಿ ಇಟ್ಟಾಗ, ಇಲ್ಲಿ ಮಗ್ಲಕ್ಕಿಟ್ಟಾಗ ನಿಮ್ಮ ಎರಡೂ ಕೈಗಳಿಂದ ನಿಮ್ಮ ಹೊಟ್ಟೆ ನಿಮ್ಮ ಕೈಯಲ್ಲಿ ಸಿಗಬೇಕು.
ಈ ರೀತಿ ಪೇಟ್ ಹಮಾರೆ ಪಕಡ್ ಮೇ ಅಣ್ಣ ಅಂತ ಹೇಳ್ತಿರ್ತಾರೆ ಬಾಬಾ ರಾಮದೇವ್ಜಿಯವರು. ಆಸ್ತ ನೋಡಿದ್ರೆ ಗೊತ್ತಾಗ್ತದೆ. ಅಂದರೆ ಹೊಟ್ಟೆ ನಮ್ಮ ಹಿಡಿತದಲ್ಲಿ ಬರಬೇಕು, ಡಾಕ್ಟರ್ ಹಿಡಿತದಲ್ಲಿ ಹೋಗಬಾರ್ದು. ಹೋದರೆ ಏನೆಲ್ಲ ಔಷಧಿ ನುಂಗಿಸ್ತಾರೆ, ಇಲ್ಲಾಂದ್ರೆ ಕೊಯ್ತಾರೆ. ಅದಕ್ಕಾಗಿ ನೋಡಿ ಈ ಕಡೆ ಈ ರೀತಿಯಾಗಿ ಈ ಸೂಕ್ಷ್ಮ ವ್ಯಾಯಾಮಗಳನ್ನ ಮಾಡ್ತಾ ಹೋಗ್ಬೇಕು.